ಅವತ್ತು ನಾವು ಮಾಡಿಸಿರೋಂಥ ಪೆನ್ಷನ್ ಸಂಬಳ ಮಾಡೋಂಥ ಕೆಲಸನ ಇವತ್ತು ಜನ ನಾವು ಅಲ್ಲಿ ಇಲ್ಲಿ ಹೋದಾಗ ಪಾಪ ನೆನೀತಾರೆ. ಅವತ್ತು ಕನ್ನಡಕ ಕೊಟ್ಟು ಹಾಕೊಂಡಿರೋದು ಇವತ್ತು ಆದಷ್ಟು ಅನುಕಂಪ ತೋರಿಸುವಂಥದ್ದು, ಪ್ರೀತಿ ವಿಶ್ವಾಸವನ್ನು ನಡ್ಕೊಳ್ಳುವಂಥದ್ದು ನಮ್ಮ ಹುಟ್ಟುಗುಣ ಅದು. ಸೊ ಜನ ತೀರ್ಮಾನ ಈಗ ಲಾಸ್ಟ್ ಟೈಮ್ ನಮಗೆ ಗೆದ್ದು ಬಿಡ್ತೀವಿ ಅಂತ ಅನ್ಕೊಂಡಿದ್ವಿ, ಗೆಲ್ಲಿಲ್ಲ. ಸೊ ನಮ್ಗಿಂತ ಉತ್ತಮನು ಅಂತ ಅಂದ್ಬಿಟ್ಟು ಇನ್ನೊಬ್ರು ಮತ ಕೊಟ್ಟಿದ್ದಾರೆ. ಅದು ಜನ ಆಯ್ಕೆ, ಜನ ಆಯ್ಕೆನ ನಾವು ಗೌರವಿಸ್ಬೇಕು. ಸೊ ಈಗ ಜನ ನೋಡ್ತಾ ಇರ್ತಾರೆ, ಭವಿಷ್ಯದಲ್ಲಿ ಯಾರ ಅವಶ್ಯಕತೆ ಇದೆ, ಯಾರು ಸರಿ ಅನ್ಸ್ತದೋ ಅವ್ರಿಗೆ ಅಧಿಕಾರ ಕೊಡುವಂತ ಕೆಲಸ ಆಗ್ತದೆ. ಅದು ಮುಂದಿನ ದಿನಗಳಲ್ಲಿ.
ಈಗ ಹೋಬಳಿವಾರು ನಗರದಲ್ಲಿ ಈಗಾಗಲೇ ಅನೇಕ ಇಂಥ ಒಂದು ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಕಾರ್ಯಕ್ರಮಗಳೇ ಮಾಡಿದ್ರೆ ಅನ್ಕೊಳ್ಳಿ, ಏನು ಆರೋಗ್ಯ ಕಾರ್ಯಕ್ರಮಗಳು ಅವತ್ತಿಂದನೇ ಇಂಥ ಹಿರಿಯ ಮುತ್ಸದ್ದಿಗಳ ಒಂದು ಅಡಿಯಲ್ಲಿ ಮಾಡ್ಬೋದಾಗಿತ್ತು ಅನ್ನೋದೊಂದು ಪ್ರಶ್ನೆ.
ನೋಡಿ, ಈಗ ಇದು ಬಹಳಷ್ಟು ಪ್ರಬಲವಾದಂತ ಕ್ಷೇತ್ರ ಶಿಡ್ಲಘಟ್ಟ ಅಂದ್ರೆ ಕಾಂಗ್ರೆಸ್ ಭದ್ರಕೋಟೆ. ಅದರಲ್ಲಿ 40-50 ವರ್ಷಗಳ ಶ್ರಮ ಇತ್ತು ವಿ ಮುನಿಯಪ್ಪಣ್ಣವರು, ಅವರ ಅನುಯಾಯಿಗಳು ಇಲ್ಲಿ ಏನು ನಾವು ಮುಖಂಡರನ್ನು ನೋಡ್ತಾ ಇದ್ದೀವಿ. ಅವರು ಮುನಿಯಪ್ಪಣ್ಣನ ಹೊರತುಪಡಿಸಿ ಸೆಕೆಂಡ್ ಆಪ್ಷನ್ ಪುಟ್ಟುನ ಇನ್ನು ಗೌತಮ್ ಅಂತವರು, ನಾವು ಯುವಕರಿದ್ದೀರಿ, ನಾವು ಕೆಲಸ ಮಾಡೋಕ್ಕೆ ಅರ್ಹರಿದ್ದೀರಿ ಸೀನಣ್ಣ, ನಮ್ಮನ್ನು ಗಣನೆ ಮಾಡಿ ಅಂತಂದ್ರೆ ಅವ್ರ ಅಭಿಮಾನ ಮುನಿಯಪ್ಪಣ್ಣವ್ರ ಮೇಲೆ ಇರೋಂಥದ್ದು ನಾವು ನಮ್ಮ ಮೇಲೆ ಅದು ಅಷ್ಟು ಈಸಿಯಾಗಿ ತಗೊಳಕ್ ಆಗೋದಿಲ್ಲ. ಅದಕ್ಕೆ ಟೈಮ್ ತಗೊಳುತ್ತೆ. ಅದು 13 ವರ್ಷದ ಪ್ರಯತ್ನ ಅಂತ ಹೇಳ್ಬೋದು ನಾವು. ಈಗ 13 ವರ್ಷದ ಪ್ರಯತ್ನದಲ್ಲಿ ಸಾಕಷ್ಟು ರಾಜಕೀಯ ಜೀವನ ಮುನಿಯಪ್ಪಣ್ಣವ್ರದ್ದು ನೋಡಿದ್ದಾರೆ. ಈಗ ಅವ್ರಿಗೂ ಸ್ವಲ್ಪ ಮುನಿಯಪ್ಪಣ್ಣವ್ರ ಫ್ಯಾಮಿಲಿಯಲ್ಲೂ ಸಹ ಶಶಣ್ಣವ್ರಿಗೂ ಸಹ ರಾಜಕೀಯದ ಆಸಕ್ತಿ ಇಲ್ಲದೆ ಇರೋದ್ರಿಂದ ಅವರು ಸಹ ಇವತ್ತಿನ ದಿನ ನೀವು ಮುಂದಾಳತ್ವ ತಗೊಂಡು ಕೆಲಸ ಮಾಡ್ಕೊಂಡೋಗಿ ನಮ್ಮ ಲೀಡರ್ಸ್ ಜೊತೆ ಎಲ್ಲ ವಿಶ್ವಾಸ ಹೋಗಿ ಅಂತ ಹೇಳೆಲ್ಲ ನಮಗೆ ತಾಕೀತು ಮಾಡಿರೋಂಥ ಜವಾಬ್ದಾರಿ ನಾವೆಲ್ಲರೂ ಸಹ ಜೊತೆಲಿ ತಗೊಂಡೋಗೋಂಥದ್ದು ಆಗ್ತಾ ಇದೆ. ಅದು ಏಕಾಏಕಿ ನಾವು ಕೇಳಕ್ ಹೋದಾಗ ಕೆಲವರು ನಮ್ಮನ್ನ ಗಲಾಟೆಗೆ ಬರ್ತಾ ಇದ್ರು, ಅಂತ ದಿನಗಳು ಇದ್ವು. ನಾವು ಸಡನ್ ಆಗಿ ಈಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಬಿ ಫಾರಂ ಕೇಳಕ್ ಹೋದಾಗ ಬಿಡ್ಲೇ ಇಲ್ಲ ಹತ್ರಕ್ಕೆ. ಏನಂದ್ರೆ ಅದು ಅಭಿಮಾನ, ಪಾರ್ಟಿ ಅಭಿಮಾನ, ಲೀಡರ್ ಮೇಲೆ ಅಭಿಮಾನ. ಅದು ಏಕ್ದಮ್ ಒಂದೇ ಸಲ ಅದನ್ನ ಕಳ್ಕೊಂಡು ಆಚೆ ಪುಟ್ಟಣ್ಣನ ಜೊತೆ ಬರೋದು, ಇನ್ನೊಬ್ರ ಜೊತೆ ಬರೋದು ಎಲ್ಲಿಂದ ಸಾಧ್ಯ? ಬರೋದಕ್ಕೆ ಒಪ್ಪೋದಿಲ್ಲ ಜನ. ಬಾಂಡಿಂಗ್ ಇರ್ತದೆ, ಪಾರ್ಟಿ ಕಮಿಟ್ಮೆಂಟು, ಲೀಡರ್ ಕಮಿಟ್ಮೆಂಟ್. ಅಂದ್ರೆ ಈಗ ನಾನೇನೋ ಸಹಾಯ ಮಾಡಿರ್ತೀನಿ, ನನ್ನಿಂದ ಉಪಯೋಗ ಪಟ್ಕೊಂಡಿರೋಂಥವನು ಏನ್ ಹೇಳಿದ್ರು ಪುಟ್ಟಣ್ಣನ ಪ್ರೀತಿ ಅವನು ಉಸಿರ ಗಂಟ ಇಟ್ಕೊಂಡಿರ್ತಾನೆ.
ಸರ್, ಈಗ ಬರ್ತಕ್ಕಂಥ.